ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಒಂಬತ್ತನೇ ತರಗತಿ ಕನ್ನಡ ಪ್ರಥಮ ಭಾಷೆ ಪದ್ಯಭಾಗ ಆರು ತತ್ವಪದಗಳು. ಬರೆದಿರುವ ಕಡಕೋಳ ಮಡಿವಾಳಪ್ಪ. ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. Question paper with answer. ತತ್ವಪದಗಳು ಕಡಕೋಳ ಮಡಿವಾಳಪ್ಪ, ಸಂತ ಶಿಶುನಾಳ ಶರೀಫರು. ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ ಒಂದು, ಅಶನ ಈ ಪದದ ಅರ್ಥ. ಉತ್ತರ ಅನ್ನ, ಎ. ಪ್ರಶ್ನೆ ಎರಡು, ಬೆತ್ತ ಪದದ ತತ್ಸಮ ರೂಪ. ಎ ಬಿ ಸಿಯಲ್ಲಿ ಬಿ ವೇತ. ಪ್ರಶ್ನೆ ಮೂರು, ಕರುಣೆ ಪದದ ವಿರುದ್ಧಾರ್ಥಕ ಪದ. ಎ ಬಿ ಸಿಯಲ್ಲಿ ನಿಷ್ಕರುಣೆ. ಆನ್ಸರ್ ನಿಷ್ಕರುಣೆ ಅಂದರೆ ಸಿ. ಪ್ರಶ್ನೆ ನಾಲ್ಕು, ಅಂಬಿಗ ಎಂದರೆ ಡೋಣಿ ನಡೆಸುವ. ಆನ್ಸರ್ ಡಿ ಡೋಣಿ ನಡೆಸುವ. ಪ್ರಶ್ನೆ ಐದು, ಅಕ್ಕ ತಂಗಿ ಪದದ ಈ ವಾಕ್ ವ್ಯಾಕರಣಾಂಶ ಸೇರಿದೆ. ಎ ಬಿ ಸಿಯಲ್ಲಿ ಜೋಡಿ ನುಡಿ. ಪ್ರಶ್ನೆ ಆರು, ನಿತ್ಯಕಾಲದಲ್ಲಿ ಪದದಲ್ಲಿರುವ ವಿಭಕ್ತಿ ಹೆಸರು. ಡಿ ಸಪ್ತಮಿ. ಪ್ರಶ್ನೆ ಏಳು, ಮಹಾತ್ಮ ಪದದ ಸಂಧಿ ಸುವರ್ಣ ಸಂಧಿ ಅಂದರೆ ಎ ಆನ್ಸರ್. ಪ್ರಶ್ನೆ ಎಂಟು, ನಾನಾದೆ ತಾನಾದೆ ಕೋಲಾದೆ ಈ ಪದಗಳು ಈ ಸಂಧಿಗೆ ಉದಾಹರಣೆಯಾಗಿವೆ. ಆಗಮ, ಆದೇಶ, ಗುಣ, ಲೋಪ ಇದು ಲೋಪ ಸಂಧಿಗೆ ಉದಾಹರಣೆಯಾಗಿವೆ. ಪ್ರಶ್ನೆ ಒಂಬತ್ತು, ನೆರಳಿಗೆ ಈ ಪದದಲ್ಲಿರುವ ಬಂದಿರುವ ವಿಭಕ್ತಿ ಎ ಬಿ ಸಿಯಲ್ಲಿ ಚತುರ್ಥಿಯಾಗಿದೆ. ಪ್ರಶ್ನೆ ಹತ್ತು, ಬಿದಿರಿನ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಸಿ ಅ ಅಂದರೆ ಅಲ್ಲಿ. ಪ್ರಶ್ನೆ ಹನ್ನೊಂದು, ಜನ್ಮ ಪದದ ತದ್ಭವ ರೂಪ ಜನುಮ ಅಂದರೆ ಬಿ ಆನ್ಸರ್. ಪ್ರಶ್ನೆ ಹನ್ನೆರಡು, ನಿತ್ಯ ಪದದ ತದ್ಭವ ರೂಪ ಡಿ ನಿಚ್ಚ. ಈ ಕೆಳಗಿನ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧವನ್ನು ಬರೆಯಿರಿ. ಪ್ರಶ್ನೆ ಹದಿಮೂರು, ಹಿಂದು ಮುಂದು ಹಿರಿದು ಕಿರಿದು. ಪ್ರಶ್ನೆ ಹದಿನಾಲ್ಕು, ಮಾತಿಲ್ಲದವನು ಲೋಪಸಂಧಿ, ಕರುಣವಿಲ್ಲದವನು ಆಗಮಸಂಧಿ. ಪ್ರಶ್ನೆ ಹದಿನೈದು, ಮನುಷ್ಯನ ಷಷ್ಠಿ ವಿಭಕ್ತಿ ಮುದುಕರಿಗೆ ಚತುರ್ಥ ವಿಭಕ್ತಿ. ಪ್ರಶ್ನೆ ಹದಿನಾರು, ಪತ್ರ ಎಲೆ ಚಕಡಿ ಎತ್ತಿನ ಗಾಡಿ. ಪ್ರಶ್ನೆ ಹದಿನೇಳು, ಹುಟ್ಟು ಸಾವು ಮಿತ್ರ ಶತ್ರು. ಪ್ರಶ್ನೆ ಹದಿನೆಂಟು, ಬಹುಪಾಡ ಬಹಳ ಕಷ್ಟ, ದಿವಿನಾಗು ಮೈ ತುಂಬಿಕೊಳ್ಳು. ಪ್ರಶ್ನೆ ಹತ್ತೊಂಬತ್ತು, ಮೋರ ಕೇರುವ ಸಾಧನ, ಕೂಡಿಗೆ ಬೀಜ ಬಿತ್ತುವ ಸಾಧನ. ಪ್ರಶ್ನೆ ಇಪ್ಪತ್ತು, ಸಾಧು ತತ್ಪುರುಷ ಜೋಡಿನುಡಿ, ಬೆಳೆ ಬೆಳೆ ದ್ವಿರುಕ್ತಿ. ಪ್ರಶ್ನೆ ಇಪ್ಪತ್ತು, ನಿತ್ಯ ಅನಿತ್ಯ, ಸತ್ಯ ಅಸತ್ಯ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಇಪ್ಪತ್ತೆರಡು, ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಉತ್ತರ, ಗುರು ಕರುಣವಿಲ್ಲದವನ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಉತ್ತರ, ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು. ಪ್ರಶ್ನೆ ಇಪ್ಪತ್ನಾಲ್ಕು, ತತ್ವಪದಕಾರರು ಯಾರ ಸೇವೆ ಮಾಡಬೇಕು ಎಂದಿದ್ದಾರೆ? ಉತ್ತರ, ತತ್ವಪದಕಾರರು ಸಾಧು ಸಂತ ಪುರುಷರ ಸೇವೆ ಮಾಡಬೇಕು ಎಂದಿದ್ದಾರೆ. ಪ್ರಶ್ನೆ ಇಪ್ಪತ್ತೈದು, ಬಿದಿರು ಹೇಗೆ ಬೆಳೆಯುತ್ತದೆ? ಉತ್ತರ, ಹುಟ್ಟುತ್ತಲೇ ಹುಟ್ಟುತ್ತಾ ಹುಲ್ಲಾಗಿ ಬೆಳೆಯುತ್ತಾ ಮೈ ತುಂಬಿಕೊಂಡು ದಿವಿನಾಗಿ ಬೆಳೆಯುತ್ತದೆ. ಪ್ರಶ್ನೆ ಇಪ್ಪತ್ತಾರು, ಬಿದಿರಿನ ಚಪ್ಪರು ಏನನ್ನು ಕೊಡುತ್ತದೆ? ಉತ್ತರ, ಬಿದಿರಿನ ಚಪ್ಪರು ನೆರಳು ಕೊಡುತ್ತದೆ. ಪ್ರಶ್ನೆ ಇಪ್ಪತ್ತೇಳು, ಬಿದಿರು ಶಿಶುನಾಳಧೀಶನಿಗೆ ಏನಾಗುತ್ತದೆ? ಉತ್ತರ, ಬಿದಿರು ಶಿಶುನಾಳಧೀಶನಿಗೆ ಒಲಗವಾಗುತ್ತದೆ. ಪ್ರಶ್ನೆ ಇಪ್ಪತ್ತೆಂಟು, ಕರ್ನಾಟಕದ ಕಬೀರರೆಂದು ಹೆಸರು ಗಳಿಸಿದವರು ಯಾರು? ಉತ್ತರ, ಕರ್ನಾಟಕದ ಕಬೀರೆಂದು ಹೆಸರು ಪಡೆದವರು ಶಿಶುನಾಳ ಶರೀಫರು. ಪ್ರಶ್ನೆ ಇಪ್ಪತ್ತೊಂಬತ್ತು, ಕಡಕೋಳ ಮಡಿವಾಳಪ್ಪ ಅವರ ಅಂಕಿತ ನಾಮವೇನು? ಉತ್ತರ, ಕಡಕೋಳ ಮಡಿವಾಳಪ್ಪ ಅಂಕಿತ ನಾಮ ಮಹಾಂತೇಶ್. ಪ್ರಶ್ನೆ ಮೂವತ್ತು, ಮಡಿವಾಳಪ್ಪ ಅವರ ತಂದೆ ತಾಯಿ ಹೆಸರೇನು? ಉತ್ತರ, ಮಡಿವಾಳಪ್ಪರ ತಂದೆ ವಿರೂಪಾಕ್ಷಯ್ಯ, ತಾಯಿ ಗಂಗಮ್ಮ. ಪ್ರಶ್ನೆ ಮೂವತ್ತೊಂದು, ಶಿಶುನಾಳ ಶರೀಫರ ಬಾಲ್ಯದ ಹೆಸರೇನು? ಉತ್ತರ, ಶಿಶುನಾಳ ಶರೀಫರ ಬಾಲ್ಯದ ಹೆಸರು ಮೊಹಮ್ಮದ್ ಶರೀಫ್. ಈ ಕೆಳಗಿನ ಪ್ರಶ್ನೆಗೆ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಮೂವತ್ತೆರಡು, ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ? ಉತ್ತರ, ಬಿದಿರು ಮಕ್ಕಳಿಗೆ ತೂಗುವ ತೊಟ್ಟಿಲಾಗಿ, ರೈತರಿಗೆ ಬಿತ್ತುವ ಕುರಿಗೆಯಾಗಿ, ಮಹಾತ್ಮರಿಗೆ ಕೈಗೆ ಬೆತ್ತವಾಗಿ ಉಪಯೋಗವಾಗುತ್ತದೆ. ಪ್ರಶ್ನೆ ಮೂವತ್ತ್ಮೂರು, ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರಿಗೆ ಹೇಗೆ ಸಹಾಯಕವಾಗಿರುತ್ತದೆ? ಉತ್ತರ: ಧಾನ್ಯಗಳನ್ನು ಕುಟ್ಟಲು ಒನಕೆಯಾಗಿ, ಬೀಸುವ ಕಲ್ಲಿಗೆ ಗೂಟವಾಗಿ, ಕೇರಲು ಮೋರೆಯಾಗಿ ಬಿದಿರು ಸಹಾಯವಾಗುತ್ತದೆ. ಪ್ರಶ್ನೆ ಮೂವತ್ತ್ನಾಲ್ಕು, ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಹೇ ಏನೆಂದು ತಿಳಿಸಿದ್ದಾರೆ? ಉತ್ತರ: ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಕರುಣಕ ಗುರುಕರುಣವಿಲ್ಲದವನ ಸ್ನೇಹವನ್ನು ಸಾಯುವರೆಗೂ ಮಾಡಬಾರದು. ಕೊಟ್ಟ ಮಾತಿನಂತೆ ನಡೆಯುವುದನ ಸ್ನೇಹ ಮಾ ಕೊಟ್ಟ ಮಾತಿನಂತೆ ನಡೆಯದವನ ಸ್ನೇಹ ಮಾಡಬಾರದು. ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು ಎಂದು ತಿಳಿಸಿದ್ದಾರೆ. ಪ್ರಶ್ನೆ ಮೂವತ್ತೈದು, ಗುರುಕರುಣೆ ಪದ್ಯದ ಮೂರು ನಾಲ್ಕನೇ ಚರಣದಲ್ಲಿ ಏನನ್ನು ಮಾಡಬಾರದು ಎಂದು ತತ್ವ ಸಾರಿದ್ದಾರೆ? ಉತ್ತರ: ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರ ಬಗ್ಗೆ ಕೆಟ್ಟದಾಗಿ ಯೋಚಿಸಬಾರದು. ಸುಮ್ಮನೆ ಊಟ ಮಾಡಿಕೊಂಡು ಕುಳಿತ ಕಾಲ ಕಳೆಯಬಾರದು. ಹಳೆಯದೆಲ್ಲವೂ ಶ್ರೇಷ್ಠ ಹಳೆಯದೆಲ್ಲವೂ ಶ್ರೇಷ್ಠವೆಲ್ಲದು ಶ್ರೇಷ್ಠವೆಲ್ಲವೆಂದು ಕಡೆಗಣಿಸಿ ಇಂದಿನದ ಶ್ರೇಷ್ಠವೆಂದು ಸರಿ ಮಾಡಬಾರದು ಎಂದು ಗುರುಕರುಣೆಯ ಪದ್ಯದಲ್ಲಿ ಹೇಳಲಾಗಿದೆ. ಈ ಕೆಳಗಿನ ಕವಿ, ಸಾಹಿತ್ಯ, ಸ್ಥಳ, ಕಾಲ ಕೃತಿಗಳನ್ನು ಬರೆಯಿರಿ. ಪ್ರಶ್ನೆ ಮೂವತ್ತಾರು, ಕಡಕೋಳ ಮಡಿವಾಳಪ್ಪ. ಕಡಕೋಳ ಮಡಿವಾಳಪ್ಪ ಅವರು ಕ್ರಿಶಕ ಹದಿನೇಳುನೂರ ಅರವತ್ತೈದರಲ್ಲಿ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬಿದನೂರು ಗ್ರಾಮದಲ್ಲಿ ಜನಿಸಿದರು. ಇವರ ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರು ಲಿಂಗ ದೀಕ್ಷೆಯನ್ನು ಪಡೆದರು. ಇವರ ಅಂಕಿತನಾಮ ಮಹಾಂತೇಶ್. ತತ್ವಪದಗಳನ್ನು ರಚಿಸಿದ್ದಾರೆ. ಪ್ರಶ್ನೆ ಮೂವತ್ತೇಳು, ಸಂತ ಶಿಶುನಾಳ ಶರೀಫ. ಸಂತ ಶಿಶುನಾಳ ಶರೀಫ್ ಅವರು ಕ್ರಿಶಕ ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಧಾರವಾಡ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಶಿಶುನಾಳದಲ್ಲಿ ಜನಿಸಿದರು. ಬಾಲ್ಯದ ಹೆಸರು ಮೊಹಮ್ಮದ್ ಶರೀಫ್. ಗುರು ಕಳಸದ ಗೋವಿಂದ ಭಟ್ಟರು. ಇವರ ಕರ್ನಾಟಕದ ಕಬೀರೆಂದು ಪ್ರಸಿದ್ಧರಾಗಿದ್ದಾರೆ. ಇವರ ಅಂಕಿತ ನಾಮ ಶಿಶುನಾಳ ಶಿಶುನಾಳಧೀಶ ಶಿಶುನಾಳೇಶ. ಇವರ ನೂರಾರು ತತ್ವ ಪದಗಳನ್ನು ರಚಿಸುತ್ತಾರೆ. ಪ್ರಶ್ನೆ ಮೂವತ್ತೆಂಟು, ಹೀನ ಮನುಷ್ಯರ ಸ್ನೇಹ ಮಾಡಿ ಏನು ಕೆಡಲಿ ಬೇಡ. ಈ ಪದ್ಯ ಭಾಗವನ್ನು ಶ್ರೀ ಕಡಕೋಳ ಮಡಿವಾಳಪ್ಪನವರು ರಚಿಸಿರುವ ತತ್ವಗಳಿಂದ ಆಯ್ಕೆ ಗುರುಕರುಣೆ ತತ್ವ ಪದದಿಂದ ಆರಿಸಿಕೊಳ್ಳಲಾಗಿದೆ. ತತ್ವ ಪ್ರಕಾರ ಗುರು ಕರುಣೆವಿಲ್ಲದವರ ಸ್ನೇಹವನ್ನು ಸಾಯುವ ತನಕ ಮಾಡಬಾರದು. ತಾನ ತಾನು ತಾನಾಡುವ ಮಾತಿನಂತೆ ನಡೆದುಕೊಳ್ಳುವದವನು ಸ್ನೇಹವನ್ನು ಜನ ಜನ್ಮಾಂತರಕ್ಕೂ ತಾನಾಡುವ ಮಾತಿನಂತೆ ನಡೆದುಕೊಳ್ಳದವನ ಸ್ನೇಹವನ್ನು ಜನ್ಮ ಜನ್ಮಾಂತರಕ್ಕೂ ಮಾಡಬಾರದು ಹಾಗೂ ಹೀನ ಮನುಷ್ಯರ ಸ್ನೇಹವನ್ನು ಮಾಡಿ ಕೆಡಬಾರದು ಎಂದು ತಿಳಿಸಿದ್ದಾರೆ. ಈ ವಿಡಿಯೋ ನೋಡೋದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇಲ್ಲಿ ಕೊಟ್ಟಿರುವ ಎಂಡ್ ಸ್ಕ್ರೀನಲ್ಲಿ ಬೇಕಾದ ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿರಿ ಮತ್ತು ಹೆಚ್ಚಿನ ವಿಡಿಯೋಗಾಗಿ expert ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಮುಂದಿನ ವಿಡಿಯೋಗಳನ್ನು ನೋಡಿರಿ. ಧನ್ಯವಾದಗಳು.